ಬನ್ನಿ. ಈ ದಿನ ಮಲೆಮಹದೇಶ್ವರ ಬೆಟ್ಟಕ್ಕೆ ಸೈಕಲ್ ಜಾಥಾದ ಮೂಲಕ ಪ್ಲಾಸ್ಟಿಕ್ ಏಕಮುಖ ಪ್ಲಾಸ್ಟಿಕ್ ಜಾಗೃತಿ ಮೂಡಿಸುತ್ತಾ ಅಲ್ಲಿ ನಾಳೆ ನಾಳಿದ್ದು ತೆರಳುವ ಮ- ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಪ್ಲಾಸ್ಟಿಕ್ ಏಕ ಬಳಕೆ ಪ್ಲಾಸ್ಟಿಕ್ಕನ್ನು ನಿಷೇಧ ಮಾಡಲು ಮನವಿ ಮಾಡಲು ಹೊರಟಿದ್ದೇನೆ. ಈ ಮಾರ್ಗದಲ್ಲಿ ಆ, ಸಾರ್ವಜನಿಕ ಸ್ಥಳಗಳಲ್ಲಿ ಪ್ಲಾಸ್ಟಿಕ್ ಜಾಗೃತಿಯನ್ನು ಮೂಡಿಸುತ್ತಾ ಈ ಸೈಕಲ್ ಜಾಥಾವನ್ನು ಮುಂದುವರಿಸುತ್ತಿದ್ದೇನೆ. ಪ್ರಥಮ ಬಾರಿಗೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಆ, ನಗರ, ನರಸೀಪುರ ರೋಡು, ದಯವಿಟ್ಟು ಸಾರ್ವಜನಿಕರಲ್ಲಿ ಕೇಳಿಕೊಳ್ಳುವುದೇನೆಂದರೆ, ದೇವಸ್ಥಾನಕ್ಕೆ ಹೋಗುವಾಗ, ಅಂಗಡಿಗೆ ಹೋಗುವಾಗ ಪ್ಲಾಸ್ಟಿಕ್ ಕವರ್ ಉಪಯೋಗಿಸ್ತಾನೆ ಬಟ್ಟೆ ಬ್ಯಾಗ್ಗಳನ್ನು ಉಪಯೋಗಿಸಿ.
ಮೈಸೂರು.
ಮುಂದೊಂದು ದಿನ ಇದು ಪ್ಲಾಸ್ಟಿಕ್ ಬಳಕೆ ಮಾರಕವಾಗಿ ನಮ್ಮ ಆ, ತೊಂದರೆ ಆಗುತ್ತೆ. ಸಹಕರಿಸಬೇಕು ಎಲ್ಲ ಸಾರ್ವಜನಿಕರಲ್ಲಿ ಕೇಳಿಕೊಳ್ಳುತ್ತೇನೆ. ನಿಮ್ಮ ಹೆಸರು ಗೌಡ್ರೆ?
ಬಸವಯ್ಯ.
ಬಸವಯ್ಯ. ನಿಮ್ಮ ಹೆಸರು?
ಜಯಪ್ಪ ಅಂತ.
ಜಯಪ್ಪ ಅಂತ. ನಿಮ್ಮ ಕಾಲದಲ್ಲೇ ಪ್ಲಾಸ್ಟಿಕ್ ಇಲ್ದೇ ನೀವು ಬದುಕಿದ್ರಿ. ಹಾಂ, ಈಗ ಪ್ಲಾಸ್ಟಿಕ್ನಿಂದ ಏನೇನು ತೊಂದರೆ ಆಯ್ತದೆ ಹೇಳಿ.
ಎಲ್ಲಕ್ಕೂ ತೊಂದರೆ ಅದಕ್ಕೆ. ನಮ್ಮ ಸರ್ ಹೇಳ್ಬೇಕಾ? ಒಳಗಿಲ್ಲ ಮಾಡೋದಿಲ್ಲ ಏನು ಮುಂದೆ.
ಕೊಡೋಕ್ಕಿಲ್ಲ. ಇಲ್ಲಿ ನೋಡಿ, ಅಸಹ್ಯವಾಗಿ ಕಾಣಿಸುತ್ತೆ. ವ್ಯವಸಾಯಕ್ಕೆ ತೊಂದರೆ, ಭೂಮಿ ಒಳಗೆ ಸೇರ್ಕತ್ತೆ, ಇನ್ನು ಹೊಳೆ ಒಳಗೆಲ್ಲ ಸೇರ್ಕೊಂಡು ಮ- ಮಲಿನ. ಹಂಗಾಗಿ ಸಿ ಎಮ್ ಅವ್ರಿಗೆ ಮನವಿ ಪತ್ರ ಸಲ್ಲಿಸ್ತಾ ಇದ್ದೀವಿ. ನಿಮ್ಮ ಬೆಂಬಲ ಇದೆಯಾ ಸಂಪೂರ್ಣವಾಗಿ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಬೇಡ್ಕರ್ ಅವರ ಒಂದು ಭಾವಚಿತ್ರದ ಕೆಳಗೆ ಅವರು ರಚಿಸಿದ ಸಂವಿಧಾನದಲ್ಲಿ ಅದನ್ನು ನಾವು ಉಪಯೋಗಿಸಿಕೊಂಡು ಪ್ಲಾಸ್ಟಿಕ್ ಹೋರಾಟವನ್ನು ನಡೆಸಿ ರಾಷ್ಟ್ರಾದ್ಯಂತ ಏಕ ಬಳಕೆ ಪ್ಲಾಸ್ಟಿಕ್, ಸಿಂಗಲ್ ಯೂಸ್ ಪ್ಲಾಸ್ಟಿಕ್ಕನ್ನು ಬ್ಯಾನ್ ಮಾಡಬೇಕಂತ ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು, ಕರ್ನಾಟಕ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು, ಸರ್ ಕರ್ನಾಟಕ ಸರ್ಕಾರ ಇವರಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇವೆ.
ಮೈಸೂರಿಂದ ಇಲ್ಲಿ ಮಹದೇಶ್ವರ ಬೆಟ್ಟ ಹೋಗ್ತಾ ಇದ್ದೀರಾ?
ಮಹದೇಶ್ವರ ಬೆಟ್ಟ.
ಏನಿದು ನಿಮ್ಮ ಪ್ಲಾಸ್ಟಿಕ್ ಜಾಗೃತಿ ಕಾರ್ಯಕ್ರಮ ಯಶಸ್ವಿಯಾಗಿ
Single single use plastic.
Plastic ಜಾಗೃತಿ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ.
ಹೌದು.
ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ನಾವು ಹಾರೈಸ್ತಾ, ಕೊಳ್ಳೇಗಾಲ ಪಟ್ಟಣ ಪೊಲೀಸ್ ಠಾಣೆಯಿಂದ ನಿಮ್ಗೆ ಹಾರೈಸಿ ಶುಭ ಕೋರ್ತಾ ಇದ್ದೀವಿ. ನೀವು ಇದೇ ರೀತಿ ಮುಂದುವರಿಸಿ, ಪ್ಲಾಸ್ಟಿಕ್ ನಿಷೇಧ ಆಗಲಿ ನಿಮ್ಮ ಕಡೆಯಿಂದ. ನಾವು ಒಳ್ಳೆ ಇದು ಒಳ್ಳೆಯ ಕಾರ್ಯಕ್ರಮ ತಾವು ಮಾಡ್ತಾ ಇರೋದು.
ಸ- ಸರ್, ಈಗ ಸಿ ಎಮ್ ಅವ್ರಿಗೆ ಬೆಮ್ಮ ಮನವಿ ಪತ್ರ ಸಲ್ಸಕ್ಕೆ ಹೋಗ್ತಾ ಇದ್ದೀವಿ. ನಾ ನಿಮ್ಮ ಬೆಂಬಲ ಹೆಂಗೆ ಮ- ಮಾಡೋದಕ್ಕೆ?
ನಮ್ಮ ಕಡೆಯಿಂದ ಬೆಂಬಲ ಸಿಗುತ್ತೆ ನಿಮ್ಗೆ.
Okay okay sir, okay sir, thank you sir.
ಮಾಡಿ, ಒಳ್ಳೇದಾಗಲಿ.
ಚೆನ್ನಾಗಿದೆ.